ಸೊ ಹೇಳ್ದಂಗೆ ಅವರ ಕೊನೆಯ ಘಟ್ಟ ಬಹಳ ಕಷ್ಟದಾಯಕಿತ್ತು. ಮತ್ತು ಅವ್ರ ಮೇಲೆ ಬಹಳಷ್ಟು ಅವ್ರನ್ನ ಹತ್ಯೆ ಮಾಡಲಿಕ್ಕೆ ಪ್ರಯತ್ನಗಳು ಕೂಡ ಅವರ ಜೀವಿತಾವಧಿಯಲ್ಲಿ ಬಹಳಷ್ಟು ಆಯಿತು. ಬಹಳಷ್ಟು ಅವ್ರನ್ನ ಹತ್ಯೆ ಮಾಡಲಿಕ್ಕೆ ಪ್ರಯತ್ನ ಮಾಡೋದು, ಅವ್ರು ಯಾರು ಮುಸ್ಲಿಮ್ರಲ್ಲ, ನಮ್ಮವ್ರು ಹೇಳೋದು ಭಾಳ ಮುಖ್ಯ. ಅವ್ರು ಯಾರು ಮುಸ್ಲಿಂ ಯಾರು ಅಟೆಂಪ್ಟ್ ಮಾಡೋದಿಲ್ಲ, ನಮ್ಮವ್ರೇ ಅದನ್ನು ಅಟೆಂಪ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ನಾವು ಇತಿಹಾಸದಿಂದ ಕಲಿಬೇಕಾದ್ದು ಭಾಳಷ್ಟಿದೆ. ಮತ್ತು ಅವರ ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಅವರಿಗೆ ಪಟ್ಟಾಭಿಷೇಕ ಮಾಡಲಿಕ್ಕೆ ನಮ್ಮ ಸ್ಥಳೀಯ ಯಾರು ಒಪ್ಪೋದಿಲ್ಲ. ಇದನ್ನು ನೀವು ಹೇಳಬೇಕು, ಭಾಷಣಕಾರ ಬರೀ ಹಂಗೆ ಹೇಳಬೇಕು. ಪಟ್ಟಾಭಿಷೇಕ ಅಂತ ಹೇಳ್ತಾರೆ, ಅಲ್ಲಿ ಕಟ್ ಮಾಡ್ತಾರೆ. ಅವ್ರು ಯಾಕೆ ಪಟ್ಟಾಭಿಷೇಕ ಕೊಡ್ಲಿಕ್ಕೆ ನಿರಾಕರಿಸಿದ್ರು? ಅವ್ರು ಶೂದ್ರ ಅಂತ. ಮಹಾರಾಜರು ಇರ್ಬೋದು, ಅದು ನೀವು ಶೂದ್ರ ಅಂತ ಅವ್ರಿಗೆ ನಿರಾಕರಿಸಿದ್ದನ್ನು ಸಾಕಷ್ಟು ನಾವು ಪುಸ್ತಕಗಳಲ್ಲಿ ನಾವು ನೋಡ್ತಾ ಇದ್ವಿ. ಅಂದರೆ ಎಲ್ಲಿವರೆಗೆ ನಾವು ನೈಜ ಸತ್ಯವನ್ನು ಹೇಳಲ್ಲ ಅಲ್ಲಿವರೆಗೆ ಮತ್ತೆ ಇದು ಗೊಂದಲದಲ್ಲಿ ಉಳಿತೈತೆ. ಅದಕ್ಕೆ ಸರಜೂ ಕಾಟ್ಕರ್ ಬಹಳ ಸ್ಪಷ್ಟವಾಗಿ ತಮ್ಮ ಪುಸ್ತಕಗಳಲ್ಲಿ ಇವನ್ನೆಲ್ಲ ಉಲ್ಲೇಖಗಳನ್ನು ಮಾಡಿದ್ದಾರೆ. ಯಾವಾಗ ನಾವು ಈ ದೇಶಕ್ಕೆ ನಿಜವಾದ ವಸ್ತುನಿಷ್ಠೆಯನ್ನು ಹೇಳ್ತೀವಿ, ಆವಾಗ ನಾವು ತಿದ್ದುಕೊಳ್ಳಿಕ್ಕೆ ಭಾಳಷ್ಟು ಅನುಕೂಲ ಆಗುತ್ತೆ. ಈ ವ್ಯಕ್ತಿ ಈ ರೀತಿ ಇದ್ರು, ಇವರ ಬಗ್ಗೆ ಭಾಳಷ್ಟು ನಾವು ಹೇಳಲಿಕ್ಕೆ ಅನುಕೂಲ ಆಗ್ತೈತೆ. ಅವ್ರ ಕೊನೆಯ ಭಾಳ ದೃಷ್ಟಿಯಲ್ಲಿ ಅವ್ರನ್ನ ಎಲ್ಲ ರೀತಿಯಿಂದ ಅವ್ರು ತೊಂದರೆ ಕೊಡಲಿಕ್ಕೆ ಪ್ರಯತ್ನಗಳ ಆದವು. ಅವ್ರು ಎಷ್ಟು ಮುಂದಾಲೋಚನೆ ಇತ್ತಂದ್ರೆ, ಅವರ ಕೋಟೆ ಹೋದಾಗ ಒಬ್ಬ ಮುಸ್ಲಿಂ ಮಹಾರಾಜ ಬಂದಾಗ ಅಲ್ಲಿ ದೊಡ್ಡ ದೊಡ್ಡ ಆಣೆ ಇತ್ತು. ಅದರಲ್ಲಿ ಹತ್ಲಿಕ್ಕೇನೆ ಅರ್ಧ ದಿವಸ ಬೇಕು ಅದಕ್ಕೆ. ಅವಾಗ ಶಾಕ್ ಆಗ್ತಿದೆ, ಇಷ್ಟು ದೊಡ್ಡ ಆಣೆ ಇಲ್ಲಿ ಮೇಲ್ಗಡೆ ಎಂತಂದ್ರು ಇವರು ಅಂತ ಅವ್ನ ಚಿಂತೆಗೆ ಬಿದ್ದು ಕೇಳಿದ್ರು ಶಿವಾಜಿ ಮಹಾರಾಜರಿಗೆ. ಇಲ್ಲ, ನಾವು ಚಿಕ್ಕ ಮರಿ ಇದ್ದಾಗ ತಂದು ಇಲ್ಲಿ ಸಾಕಿದೀವಿ, ಇದು ಇಲ್ಲಿದೆ ಅಂತ ಹೇಳಿದ್ರು ಅವರು. ಅವನು ಇಷ್ಟು ನನಗೆ ಬರ್ಲಿಕ್ಕೆ ಇಷ್ಟ ಹರ್ಸಾಸ ಆಯ್ತು, ಈ ಆಣೆ ಅಂತಂದ್ರೆ ಅಂತ ಅವ್ನು ಭಾಳ ಚಿಂತೆಗೆ ಬಿದ್ದು ಕೇಳಿದಾಗಿಲ್ಲ, ಇದು ಒಂದು ವರ್ಷದಾಗ ಇದ್ದಾಗ ನಾವು ತಂದು ಇಲ್ಲಿ ಸಾಕಿದೀವಿ, ಇಲ್ಲಿದ್ದೀವಿ ಅಂತಂದ್ರೆ ಅಷ್ಟು ದೂರದೃಷ್ಟಿರುವಂಥ ಒಬ್ಬ ಮಹಾರಾಜರು, ಒಬ್ಬ ಸಮಾಜ ಸೇವಕರು, ಒಬ್ಬ ಈ ದೇಶದ ಚಿಂತಕರಂತ ಇವತ್ತ ಹೇಳ. ಅವಾಗಿನ ಅವ್ರದ್ದು ಇಂಟೆಲಿಜೆನ್ಸಿ ಅಂತ ಇತ್ತು. ಇಂಟೆಲಿಜೆನ್ಸಿ ಈ ಗೊಂದಲಿ ಸಮಾಜ ಬಗ್ಗೆ ಕೇಳಿರ್ಬೋದು, ಅವ್ರ ಬಗ್ಗೆ ಅವ್ರು ಇಂಟೆಲಿಜೆನ್ಸಿ ಮಾಡ್ತಿದ್ರು, ಅವ್ರು ಎಲ್ಲ ಊರಲ್ಲಿ ಬಿಡ್ತಿದ್ರು ಅವ್ರನ್ನ. ಅಂದ್ರೆ ಈ ಭಾಗದಲ್ಲಿ ಏನೇನು ಆಗ್ತೈತೆ ಅದೆಲ್ಲ ಅವರಿಗೆ ಗ್ಯಾದರಿಂಗ್ ಮಾಡಿ ಇನ್ಫಾರ್ಮೇಶನ್ ಕೊಡಬೇಕು, ಯಾರು ಎಲ್ಲಿದ್ದಾರೆ ಅಂತ. ಗೊಂದಲಿ ಸಮಾಜ ನಾವು ನೋಡ್ತೀವಿ, ಭಾಳಷ್ಟು ಜನ ಇದ್ದಾರೆ, ನಮ್ಮಲ್ಲಿ ಇದ್ದಾರೆ, ಮಹಾರಾಷ್ಟ್ರದಲ್ಲಿ ಕೂಡ ಇದ್ದಾರೆ ಅವರು. ಅವರು ಕೆಲಸ ಇಂಟೆಲಿಜೆನ್ಸಿ ಶಿವಾಜಿ ಮಹಾರಾಜರಿಗೆ ಏನು ನಡೀತಾ ಇದೆ ಹಳ್ಳಿಗಳಲ್ಲಿ, ಊರುಗಳಲ್ಲಿ, ಜನ ಏನು ಮಾತಾಡ್ತಾರೆ ಅನ್ನೋದನ್ನ ಅವರು ಇಂಟೆಲಿಜೆನ್ಸಿ ಗ್ಯಾದರ್ ಮಾಡಿಕೊಡುವಂಥ ಇವತ್ತಾಗಲ್ಲ ಅವ್ರು ಗೊಂದಲಿ ಸಮಾಜ ಅಂತ ಕರಿತೀವಿ. ಇಂಥ ಹತ್ತು ಹಲವಾರು ಟೆಕ್ನಾಲಜಿಗಳನ್ನು ಅವರು ಮಾಡ್ತಾಯಿದ್ರು. ಸೊ ಹೀಗಾಗಿ ಅವರನ್ನು ಗ್ರೇಟ್ ಮರಾಠ ಬದಲಾಗಿ ಗ್ರೇಟ್ ಇಂಡಿಯನ್ ಅಂತ ಕರೀಲಿಕ್ಕೆ ಯಾವುದೇ ಸಂದೇಶ ಅಥವಾ ಸಮಸ್ಯೆ ಇಲ್ಲ ಅಂತ ನನ್ನ ಭಾವನೆಯಾಗಿದೆ. ಆ ನಿಟ್ಟಿನಲ್ಲಿ ಅವರ ಕಾರ್ಯಾವಧಿಯಲ್ಲಿ ಮಸೀದಿ ಕೂಡ ಕಟ್ಟಿದ್ರು ಅವರು ತಮ್ಮ ಆಸ್ಥಾನದಲ್ಲಿ. ಇನ್ನೂ ಇದೆ, ಇಲ್ಲೇ ವಾಟ್ಸಪ್ಪಲ್ಲಿ ನೋಡ್ರಿ ಕೂಡ ಅದು ಡೂಮ್ ಇನ್ನೂ ಕಾಣ್ತೈತಿ ಇಲ್ಲೇ ಸೆಟಲೈಟ್ ಇಮೇಜ್ನಲ್ಲಿ. ಅವಾಗೆಲ್ಲ ಸೈನಿಕರೆಲ್ಲ ಮಂದಿರ ಮಾತ್ರ ಕಟ್ತಾ ಇದ್ರು ಅಲ್ಲಿ. ಶಿವಾಜಿ ಮಹಾರಾಜರು ನೋಡ್ಲಿಕ್ಕೆ ಬಂದ್ರು, ಮಂದಿರ ಕಟ್ತಾ ಇದ್ದೀವಿ, ಯಾವುದು ಕಟ್ತಿ ಅಂತ. ಅವಾಗ ಕೇಳಿದ್ರು, ಈ ಮುಸ್ಲಿಂ ಸಮಾಜಕ್ಕೆ ನಮಾಜ್ ಮಾಡಲಿಕ್ಕೆ ಅವ್ರಿಗೆಲ್ಲ ಅವಕಾಶ ಕೊಡಬೇಕು ಅಂತ ಹೇಳಿದಾಗ ಶಿವಾಜಿ ಮಹಾರಾಜರ ಮುಂದೆ ನಿಂತೆ ಅದನ್ನ ಮಸೀದಿ ಕಟ್ಟುವಂತ ಪ್ರಯತ್ನ ಮಾಡಿದ್ರು. ಇವತ್ತು ಕೂಡ ಅಲ್ಲಿ ಮಸೀದಿ ಅದು ಈ ಕಿಲ್ಲಾದಲ್ಲಿ ನಮ್ಮ ರಾಯಗಢ ಹತ್ತಿರ ಅಲ್ಲಿ ಇನ್ನೂ ಕೂಡ ಇದು ಇವತ್ತು ಕೂಡ ಇದೆ ಅದು. ಸೊ ಈ ರೀತಿ ಹಲವಾರು ಸಮಾಜಮುಖಿಯಾಗಿ ಕೆಲಸ ಮಾಡುವಂಥ ಒಬ್ಬ ಮಹಾನ್ ನಾಯಕನ ಕೃತಿ ಇವತ್ತು ಬಿಡುಗಡೆ. ಕೊನೆಯದಾಗಿ ಮುಖ್ಯವಾಗಿ ಶಿವಾಜಿ ಮಹಾರಾಜರ ಸಮಾಧಿಯನ್ನು ಮುಚ್ಚಿಡಲಾಗಿತ್ತು. ಶಿವಾಜಿ ಮಹಾರಾಜರ ಸಮಾಧಿಯನ್ನ, ಇತಿಹಾಸವನ್ನ ಮುಚ್ಚಿಡಲಾಗಿತ್ತು. ಯಾಕೆ ಮುಚ್ಚಿಡಲಾಗಿತ್ತು ಅಂದ್ರೆ, ಇವನು ಬಹಳ ದೊಡ್ಡ ನಾಯಕನಾಗ್ತಾನೆ, ಇವನ ಇತಿಹಾಸ ಹೊರಗೆ ಬಂದ್ರೆ ಬಹಳ ದೊಡ್ಡ ಇವನ ಹೆಸರನ್ನು ನಾವು ಹೇಳ್ಬೇಕಂತ ಆವಾಗಿನ ವಿರೋಧಿಗಳು ಈಗ ಅವ್ರ ಪರವಾಗಿರುವಂಥವ್ರು. ಸೊ ಅದಕ್ಕೆ ಜ್ಯೋತಿಬಾ ಫುಲೆ ಅವರು ಆವಾಗ ಕಮಿಷನ್ ಅಂತಿಲ್ಲ, ಏನಾದ್ರು ಗಲಾಟೆ ಆದಾಗ ಜಡ್ಜಿ ನೇಮಿಸ್ತೀವಿ, ಅವ್ರು ಹೋದ್ರು. ಛತ್ರಪತಿ ಶಿವಾಜಿ ಮಹಾರಾಜ ಇತಿಹಾಸ ಮುಚ್ಚಿ ಹೋಗಿದೆ, ಒಬ್ಬ ಮಹಾನ್ ನಾಯಕನ, ಅದನ್ನ ತೆಗಿಲಿಕ್ಕೆ ಅವ್ರು ಹೋದ್ರು. ಹೇಳ್ದಂಗೆ ಅಲ್ಲಿ ಎಲ್ಲ ಭಾಳ ತಕರಾರಾಯಿತು ಎಲ್ಲ, ಆದ್ರೂ ಕೂಡ ಅವರು ಹೋಗಿ ಸುಮಾರು ವರ್ಷ ಇದ್ದು ಸ್ವಚ್ಛ ಮಾಡಿ ಛತ್ರಪತಿ ಶಿವಾಜಿ ಅವರ ಇತಿಹಾಸವನ್ನ ಜಗತ್ತಿಗೆ ಪರಿಚಯ ಮಾಡಿದಂಥ ಮಹಾನ್ ವ್ಯಕ್ತಿ ಜ್ಯೋತಿಬಾ ಫುಲೆ ಅವರು. ಅವ್ರನ್ನ ನಾವು ನೆನೆಸ್ಬೇಕು ಅವರು. ಸೊ ಈ ರೀತಿ ಹಲವಾರುಗಳನ್ನ ನಾವು ಯಾವುದು ಹೇಳೋಲ್ಲ, ಕೆಲವೊಂದು ಮುಚ್ಚಿಡ್ತೀವಿ ಹೆದರಿ, ಕೆಲವನ್ನ ಹೇಳುತ್ತೀವಿ. ಯಾಕಂದ್ರೆ ವಾಟ್ಸಪ್ನಾಗ ಬಯಸ್ಕೋಬೇಕು, ಏನ್ರಿ ಹೇಳಿದ್ರೆ ಏ ನೀ ಎಲ್ಲಿ ನೋಡಕ್ಕೂ ಇದ್ದ ಅಂತ ಹೇಳಕ್ ಶುರು ಮಾಡ್ತಾರ, ಬರೆಯಕ್ಕೆ ಶುರು, ನೀ ಎಲ್ಲಿ ನೋಡಕ್ಕೂ ಇದಿಲ್ಲ ಯಾಕಂದ್ರೆ. ಹಿಂಗೆ ಭಾಳ ಜನ ಪಾಪ ಹೆದರಿ ಸುಮ್ಮನೆ ಇರ್ತಾವೆ. ಇನ್ನು ಕೆಲವ್ರು ಹೇಳೋರು ಹೇಳ್ತಾರೆ ಧೈರ್ಯ ಮಾಡಿ, ನಮ್ಮ ಸರ್ಜು ಕಾಟಕರು ಅಂತಾರೆ ಬಯಸ್ಕೊಂಡು ಹೇಳ್ತಾರೆ. ಸೊ ಇದನ್ನೆಲ್ಲ ನಾವು ಒಂದ್ಸಾರಿ ಚಿಂತನೆ ಮಾಡಬೇಕು. ದೇಶದ ಇತಿಹಾಸ ಈ ದಾರ ಇದನ್ನ ಯಾರು ಮಾಡಿದ್ರು, ಈ ದಾರ ಇದನ್ನ ಯಾರು ಮಾಡಿದ್ರು, ಬಹಳ ಮುಖ್ಯ. ಅದೇ ರೀತಿ ಬಸವಣ್ಣವರು ಇತಿಹಾಸ ಹಾಗೆ, ಅವ್ರಿಗೆ ಕೂಡಲ ಸಂಗಮ ಬಂದು ಐಕ್ಯ ಆದ್ರ ಇಲ್ಲ, ಇವನು ಕೂಡ ಚಿಂತನೆ ಮಾಡೋದು ಬಹಳ ಅವಶ್ಯಕತೆ ಐತ್ರಿ. ಅವರ ಮಗ ವಚನ ಸಾಹಿತ್ಯಗಳನ್ನ ತಗೊಂಡು ಉಳಿವಿಗೆ ಯಾಕೆ ಹೋದ್ರು, ಅದನ್ನ ಯಾಕೆ ಅವ್ರು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಅದನ್ನ ನಾಶ ಮಾಡ್ಲಿಕ್ಕೆ ಯಾರು ಬೆನ್ನತ್ತಿದ್ರು, ಯಾರು ಪ್ರಯತ್ನ ಮಾಡಿದ್ರು, ಇದೆಲ್ಲ ತಿಳ್ಕೊಳ್ಳೋದು ಬಹಳ ಅವಶ್ಯಕತೆ ಇದೆ.
ಸಾವಿರಾರು ಬಸವಣ್ಣವರ ಅನುಯಾಯಿಗಳನ್ನು ಬಿಜ್ಜಳ ಸೈನಿಕರು ಕೊಂದು ಹಾಕಿದ್ರು, ಬ್ಯಾಕ್ ಹಾಕಿದ್ರು. ಅಂತ ದೊಡ್ಡ ತಪ್ಪು ಏನು ಮಾಡಿದ್ರು ಅವರು? ಉಳಿಯುವವರಿಗೆ ಅವ್ರನ್ನ ಯಾಕೆ ಅಲ್ಲಿ ಮಠ ಓಡಿ ಹೋದ್ರು ಅವರೆಲ್ಲ? ಸೊ ಎಲ್ಲಿಯವರೆಗೆ ದೇಶದ ಜನತೆ ನಿಜವಾದ ಚರಿತ್ರೆ ಇತಿಹಾಸ ತಿಳ್ಕೊಳ್ಳಲ್ಲ, ಅಲ್ಲಿಯವರೆಗೆ ಗೊಂದಲ, ಕನ್ಫ್ಯೂಸು, ಹೊಡೆದಾಟ, ಹೋರಾಟ ಇದ್ದೇ ಇರ್ತದೆ. ಅದಕ್ಕೆ ಈ ಪುಸ್ತಕಗಳಿಂದ ನೈಜ ವಸ್ತುಸ್ಥಿತಿ, ಇತಿಹಾಸ ಬೆಳಕು ಚೆಲ್ಲುವಂಥ ಪ್ರಯತ್ನ ಆದಾಗ ಮಾತ್ರ ಅದು ಸಮಾಜವನ್ನು ಶಾಂತಿಯಿಂದ ನೆಮ್ಮದಿಯಿಂದ ಇರಲಿಕ್ಕೆ ಅನುಕೂಲ ಮಾಡ್ತೈತೆ. ಆ ದೃಷ್ಟಿಯಲ್ಲಿ ನಮಗೆಲ್ಲ ಮೊಬೈಲ್ ಬಂದು ಒಳ್ಳೇದು ಮಾಡ್ತಾರೆ, ಅದು ಕೆಟ್ಟದ್ದು ಮಾಡಲಿಕ್ಕೆ ಹೆಚ್ಚು ಪ್ರಯತ್ನ ಆಗ್ತದೆ. ಸೊ ಅದರಿಂದ ಒಳ್ಳೇದಾಗಬೇಕು ನಮಗೆ, ಕೆಟ್ಟದ್ದಾಗಬಾರ್ದು. ಅದರಲ್ಲಿ ಭಾಳಷ್ಟು ನಾಲೆಜ್ ಇದೆ, ಭಾಳಷ್ಟು ಮಾಹಿತಿಗಳಿದೆ, ಇತಿಹಾಸ ಇದೆ, ಎಲ್ಲ ಇದೆ. ಆದರೂ ಕೂಡ ಅದನ್ನು ನಾವು ನೋಡಲಿಕ್ಕೆ ಹೋಗೋಲ್ಲ. ಸೊ ನೋಡುವಂಥ ಪ್ರಯತ್ನ ಮಾಡಿ. ಸೊ Chhatrapati Shivaji ಮಹಾರಾಜರು ಒಂದೇ ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲವೇ ಅಲ್ಲ, ಇಡೀ ಭಾರತದ ಆಸ್ತಿ ಅವರು. ಹೆಂಗೆ ಅಂಬೇಡ್ಕರ್ ಆಸ್ತಿ, ಹೆಂಗೆ ಬಸವಣ್ಣವರ ಆಸ್ತಿ, ಶಿವಾಜಿ ಮಹಾರಾಜ ಕೂಡ ನಮಗೆ ಆದರ್ಶ. ಅವರನ್ನು ನಾವು ಕೇವಲ ಮರಾಠ ಅನ್ನೋದು ನೋಡದೆ ಅವರು ನಮ್ಮ ರಕ್ಷಕರು, ನಮ್ಮ ಪರವಾಗಿದ್ದಾರೆ ಅನ್ನೋದು ನಾವು ಇವತ್ತ ಬದಲಾವಣೆ ಮಾಡಿಕೊಳ್ಳೋದು ಬಹಳ ಅವಶ್ಯಕತೆ ಇದೆ. ಸೊ ಹೀಗಾಗಿ ಹಲವಾರು ವಿಚಾರಗಳನ್ನ ಈಗಾಗಲೇ ಭಾಷಣಕರು ಹೇಳಿದ್ದಾರೆ. ಇನ್ನು ಮನು ಬಳಗಾರವರು ಮತ್ತು ವಿಶೇಷವಾಗಿ ಸರ್ಜು ಅವರು ಸಾಕಷ್ಟು ಬೆಳಕನ್ನು ಚೆಲ್ತಾರಂತ ನಾನು ಭಾವಿಸ್ತಾ ಇದ್ದೇನೆ. ಈ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಕೃತಿ ಲೋಕಾರ್ಪಣೆ ಆಗಿದೆ. ಇದು ಹೆಚ್ಚು ಹೆಚ್ಚು ಮಾರಾಟ ಆಗಲಿ, ಹೆಚ್ಚು ಜನ ಓದುವಂಥ ಪ್ರಯತ್ನ ಮಾಡಲಿ. ಆ ಪ್ರಯತ್ನದಿಂದ ಇನ್ನೂ ಹೆಚ್ಚು ಶಿವಾಜಿ ಮಹಾರಾಜರ ಬಗ್ಗೆ, ವಿಶ್ವಗುರು ಬಸವಣ್ಣವರ ಬಗ್ಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇಂಥ ಇನ್ನೂ ಹಲವಾರು ಗ್ರಂಥಗಳು ಬರಲಿ. ಅದನ್ನು ಓದುವ ಮೂಲಕ ಅವರ ನಿಜವಾದ ಚರಿತ್ರೆ, ಅವರ ನಿಜವಾದ ಹೋರಾಟವನ್ನು ನಮ್ಮ ಸಮಾಜಕ್ಕೆ ಕೊಡುವಂಥ ಪ್ರಯತ್ನ ಸರ್ಜು ಕಾಟ್ಕರಿಂದ ಆಗಿದೆ. ಅದು ಅತ್ಯಂತ ಯಶಸ್ವಿ ಆಗಲಿ. ಭಾಳ ಹೆಮ್ಮೆ ಅನಿಸ್ತಾ ಇದೆ, ಯಾಕಂದ್ರೆ ನಿಮ್ಮನ್ನು ನಾವು ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯಿಂದ ಜೊತೆ ನಿಮ್ಮ ಚಿಕ್ಕ ಮನೆಯಲ್ಲಿ ಕೂಡ ಒಂದು ಸಾರಿ ಬಂದು ಕೂತಿದ್ವಿ ನಾವು ಒಂದು ಸಾರಿ. ಸೊ ಆವಾಗಿಂದ ಕೂಡ ಇನ್ನೂ ನಮ್ಮ ಮನಸ್ಸಿನ ಸಂಬಂಧ ಹಾಗೇ ಇದೆ. ಆ ಸಂಬಂಧ ಅದು ರಾಜಕೀಯಕ್ಕೆಲ್ಲ ಅಥವಾ ಬೇರೆ ಯಾವುದಕ್ಕೆಲ್ಲ, ಅದು ನಿರಂತರವಾಗಿ ನಿಮ್ಮ ನಮ್ಮ ಸಂಬಂಧದಿಂದ ಮುಂದುವರಿತಾ ಇದೆ. ಅದು ಮುಂದುವರಿಲಿ. ಅದಕ್ಕಾಗಿ ಮತ್ತೆ ಈ ಪುಸ್ತಕ ಹೆಚ್ಚು ಹೆಚ್ಚು ಬೆಳಕು ಚೆಲ್ಲಿ ಇನ್ನೂ ಹಲವಾರು ನಾಯಕರ ಬಗ್ಗೆ ಬರೆಯುವಂಥ ಪ್ರಯತ್ನ ಮಾಡಿ. ಇನ್ನೂ ಭಾಳಷ್ಟು ಜನ ಗಾಡ್ಗೆ ಮಹಾರಾಜರಿದ್ದಾರೆ, ಈ ಸ್ವಚ್ಛ ಭಾರತ ಅಭಿಯಾನ ಬಂದದ್ದು ಗಾಡಿಗೆ ಮಹಾರಾಜ ಅಂತ ಮಹಾರಾಷ್ಟ್ರದ ಒಬ್ಬರು, ತಲೆ ಮೇಲೆ ಒಂದು ಗಡಿಗೆ ಇತ್ತು, ಅದನ್ನೇ ಅವ್ರು ಊಟ ಮಾಡ್ತಿದ್ರು, ಅದರಲ್ಲಿ ನೀರು ಕುಡಿತಿದ್ರು, ಅಲ್ಲಿ ಎಲ್ಲೇ ಮಲಗ್ತಿದ್ರು, ಸ್ವಚ್ಛ ಮಾಡಿದ್ರು ಊರನ್ನು ಅವರು. ಅದೇ ಕಾನ್ಸೆಪ್ಟ್ ಇವತ್ತು ನಾವು ಸ್ವಚ್ಛ ಭಾರತ ಅಂದರೆ ಅವಾಗ 200 ವರ್ಷದಿಂದ ಬಂದಂಥದ್ದು. ಸುಮಾರು ಭಾಳಷ್ಟು ಜನ ಇವತ್ತು ಇನ್ನೂ ಬೆಳಕು ಚೆಲ್ಲಬೇಕಾದಂಥ ಭಾಳಷ್ಟು ನಾಯಕರ ಅವಶ್ಯಕತೆ ಇದೆ. ಅದಕ್ಕೆ ಅವ್ರ ಮೇಲೆಲ್ಲ ಬೆಳಕು ಚೆಲ್ಲುವಂತ ಆಗಲಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ ಎಲ್ಲರಿಗೂ.
ಇದು Asianet news network ಪ್ರಸ್ತುತಿ.